ನಮಸ್ಕಾರ ರೀ ಕರ್ನಾಟಕದ ಜನತೆಗೆ. ಏನು ನಾವು ಮಹಾಲಕ್ಷ್ಮಿ ರಾಯಬಾಗ ಸ್ಟೇಷನ್ ರೈಲ್ವೆ ಸ್ಟೇಷನ್ ಜಾತ್ರೆಯಾಗ ಹಮ್ಮಿಕೊಂಡಿದ್ಲ. ಇಲ್ಲಿ ಒಂದು ನಮ್ಮ ಕರ್ನಾಟಕದ ಕುದುರೆ ಇದು. ಆ, ಇಲ್ಲಿ ಬಂದೈತಿ. ಇವ್ರನ್ನ ಕೇಳ್ರಿ, ಕುದುರೆ ಹೆಂಗೆ ಯಾವಾಗಿಂದ ಎಲ್ಲಿಂದ ತಂದ್ರ ಅಂತ ಕೇಳ್ರಿ. ಅಣ್ಣ, ಯಾವ್ರು ನಿಮ್ದ?
ನಾವು ಸುಲ್ತಾನ್ಪುರ. ನಮಸ್ಕಾರ.
ಸುಲ್ತಾನ್ಪುರ. ಯಾವ
ಸುಲ್ತಾನ್ಪುರ, ಹುಕ್ಕೇರಿ ತಾಲೂಕು ಸುಲ್ತಾನ್ಪುರ.
ಹೆಸರೇನ್ರಿ ಅಣ್ಣ?
ಮಲಿಕ್ ಸುಲ್ತಾನ್ಪುರ.
ಮಲ್ಲಿಕ್ ಸುಲ್ತಾನ್ಪುರ. ಎಷ್ಟು ವರ್ಷ ತಂದ್ರಿ?
ಇದು ಎರಡು ವರ್ಷ ಮುಗ್ದವ್ರಿ.
ಎರಡು ವರ್ಷ ಮೂರು ಎರಡು ವರ್ಷ ಮೂರು ಕುದುರೆ. ಕುದುರೆ ಹೆಸರು?
ಕೃಷ್ಣ ಅಂತ.
ಕೃಷ್ಣಿ. ಆ ಕುದುರೆ ಹೆಸರು ಕೃಷ್ಣಿ ಅಂತ. ಎಷ್ಟು ಸುಂದರವಾಗಿಟ್ಟಾರ. ಇವತ್ತು ನಮ್ಮ ಮನ್ಯಾಗಿನ ಹುಡುಗರಿಗೆ ಇರ್ತಾರಲ್ಲ ಗೊತ್ತಲ್ಲ, ಕುದುರೆಗೆ ಇಟ್ಟಾರ ನಮ್ಮ ಅಭಿಮಾನಿಗಳ, ಕುದುರೆ ಅಭಿಮಾನಿಗಳ, ಕುದುರೆ ಪ್ರೇಮಿಗಳ. ಆ, ನೀವು ಎಷ್ಟು ವರ್ಷ ಆಯ್ತು ತಂದಿದ್ನ?
ನಾವು ತಂದು ಒಂದು ವರ್ಷ ಆಯ್ತು.
ಒಂದು ವರ್ಷ. ಎಲ್ಲಿ ತಂದಿದ್ರಿ?
ನಾವು ನಾವು ಅಕ್ಲೋಸ್.
ಅಕ್ಲೋಜ. ಅಕ್ಲೋಜ ತಂದಿದ್ರಿ.
ಹ್ಞೂ.
ಈಗ ಇದ್ರ ರೇಟ್ ಎಷ್ಟು ಹೇಳ್ಬೋದು ನೀವು?
ಈಗ ನಾಲ್ಕು
ನಾಲ್ಕೂವರೆ ಲಕ್ಷ. ನಾಲ್ಕೂವರೆ ಲಕ್ಷ ರೂಪಾಯಿ ಕುದುರೆ. ಭಾಳ ಚಂದ ಐತಿ ಕುದುರೆ ರೀ. ಆ, ಪೂರಾ ಬೆಳ್ಳ, ಪೂರಾ ವೈಟ್ ಅಂದ್ರೆ ಪ್ಯೂರ್ ನುಕ್ರ ಅಂತಾರಲ್ಲ ಅದ. ಗುಲಾಬಿ ಚಮಡ ಅಂದ್ರೆ ಗುಲಾಬಿ ಚರ್ಮದ ಐತಿ ಇದ. ಆ, ಕುದುರೆ ಹೆಸರ ಕೃಷ್ಣ ಕೃಷ್ಣ ಅಂತ ಹೇಳ್ರಿ. ಚಲೋ ಆತ್ರಿ. ನಾ ಬಂದದಕ್ಕೆ ರಾಯಬಾಗ ಸ್ಟೇಷನ್ ಜಾತ್ರೆಗೆ ಧನ್ಯವಾದಗಳು. ಇಲ್ರಿ ಅಣ್ಣ, ಇದೇ ಥರ ಕುದುರೆ ಸಂಕಟ ಇಲ್ರಿ. ಕುದುರೆನ ಇದನ್ನ ಮಾಡ್ರಿ. ಫಸ್ಟ್ ಎಲ್ಲಿ ನೋಡಿದ್ರಿ ನೀವು ಕುದುರೆ ರೀ?
ನಿಮ್ ತಕ ನಿಮ್ ತಕ ಪಲ್ಯ ನೋಡಿದ್ರಿ, ಅದ್ರ ನಂತರ ಹೋಗಿ
ನಮ್ಮ ತಕ ನೋಡಿ.
ಅದ್ರ ನಂತರ ತಲ್ಯಾಗ ಹೊಕ್ಕಸಿಂದ ನಾವು
ಅಕ್ಲೋಸ್ ನಿಮ್ ತಕಿನ ತಗೊಂಬಂದ.
ನಾವು ಇದ್ದಿಲ್ಲ.
ನೀವು ನೀವು ತರಾಕು ನೀವು ಬಂದ್ರಿ, ಕೊಡ್ಸಾಕು ನೀವು ಬಂದ್ರಿ, ಎಲ್ಲ ನೀವು ಬಂದ್ರಿ.
ನೀವ ನೀವು ತರಾಕು ನೀವು ಬಂದಿರಿ, ಕೊಡಾಕು ನೀವು ಬಂದಿರಿ.
ಧನ್ಯವಾದಗಳು. ಸುಗಂದ್ರ ಬರ್ರಪ್ಪ.
ಹಾಂ ಸ್ಟಾರ್ಟ್.
ರಪ್ಪ.
ಏ
ನಮಸ್ಕಾರ. ಆ, ಇಲ್ಲಿ ಒಂದು ಕುದುರೆ ಬಂದಿದ್ರಿ ಆಯ್ತಾ ಅಣ್ಣ? ಊರ್ ನಿಮ್ದು?
ಹಿಡ್ಕಲ್, ಹಾರೂಗೇರಿ ಹಿಡ್ಕಲ್.
ಹಾ, ಹಾರೂಗೇರಿ ಹಿಡ್ಕಲ್ದವ್ರ ಸುಭಾಸನ ಅಂತೇಳಿ ಇವರು ಕುದುರೆ ಪ್ರೇಮಿಗಳ. ಆ, ಇವ್ರದ್ದು ಒಂದ್ ಸ್ವಲ್ಪ ಕುದುರೆ ಕೇಳೋಣ ಬರ್ರಿ ಅಣ್ಣ. ಕುದುರೆ ಹೆಸರೇನ್ರಿ?
ಇದು ರಾಜ್ ಅಂತ ರೀ.
ರಾಜ್ ಅಂತ ರೀ ಕುದುರೆ ಹೆಸರು ರಾಜ್ ರೀ. ಎಷ್ಟು ವರ್ಷದ ಅಣ್ಣ?
ಇದು ಎರಡು ವರ್ಷದ ಐತಿ.
ಎರಡು ವರ್ಷ. ಆ, ಇಲ್ಲಿ ಮಾರಾಕತ್ತ ಬಂದಿದ್ರ ಅಥವಾ ಜಸ್ಟ್ ಶೋಕಿಗೆ ತೊಗೊಂಬಂದ್ರ?
ಸೋಕಿನೂ ಐತ್ರಿ, ಮಾರಾಕು ಆಯ್ತು. ರೇಟ್ ಬಂದ್ರೆ ಕೊಡುದು, ಇಲ್ಲ ಅಂತಂದ್ರೆ ಮನೆಗೆ ಇರೋದ್ರಿ ಇದ.
ಹಾಂ, ಏನ್ ರೇಟ್ ಹೇಳ್ತೀರ ಅಣ್ಣ ಅದು?
ಇದು ನಾಲ್ಕೂವರೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾನೆ.
ನಾಲ್ಕು ಲಕ್ಷ ಎಂಬತ್ತು ಸಾವಿರ.
ಹಾಂ,
ಹಾಂ, ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ ರೀ. ಬಿಳಿ ವೈಟ್ ಕುದುರೆ, ಆ, ಕಾಟೇವಾಡಿ ಬರ್ತೈತ್ರಿ ಅದು.
ಹೌದ್ರಿ,
ಕಾಟೇವಾಡಿ ಜಾತಿ ಬರ್ತೈತ್ರಿ. ಅಣ್ಣ, ಯಾವ್ರಿಂದ ತಂದಿದ್ ನೀವು ಫಸ್ಟ್?
ಯು ಪಿದಿಂದ ರೀ.
ಯು ಪಿಯಿಂದ ನೋಡ್ರಿ.
ಹೌದು.
ಅಲ್ಲಿಗೆ ಹೋಗಿ ಅಲ್ಲಿಂದ ಆ ಕುದುರೆ ಬಂದು ನಮ್ಮ ಕರ್ನಾಟಕದಾಗ ನಿಂತೈತೆ ಅಂದ್ರೆ ಅದೊಂದು ನಮ್ಗೆ ದೊಡ್ಡ ಹೆಮ್ಮೆ ರೀ. ನಮ್ಮ ಕರ್ನಾಟಕ ಒಂದು ತುಂಬ ಹೃದಯ ಧನ್ಯವಾದ ಇಡೀ ಕರ್ನಾಟಕ ಜನತೆ. ಯಾಕಂದ್ರೆ ಈ ಬೇರೆ ರಾಜ್ಯದಿಂದ ತಂದು ಸಾಕೋದಂದ್ರ ಒಂದ್ ಅದೇನೋ ಒಂದು ಅವ್ರ ಖುಷಿ ರೀ. ಆ ಖುಷಿನ ನಮ್ಮ ಹಿಡಕಲ ಸುಭಾಸನ ಆರೋಗ್ಯವರ ನಮ್ಮ ರಾಯಬಾಗ್ ಜಾತ್ರೆಗೆ ಬಂದು ನಡೆಸ್ಕೊಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಎಷ್ಟು ವರ್ಷದಪ್ಪ ಇದು ಕುದುರೆ?
ಮಾತಾಡ್ತಾರ.
ಏಳು ತಿಂಗಳು ಐತೆನ? ತಿಂಗಳದೈತಿ, ವರ್ಷದ್ದಲ್ಲ. ಯಾವ್ರಿಂದ? ಹಿಡ್ಕಲ್, ಹಾರೂಗೇರಿ ಹಿಡ್ಕಲ್. ಎಷ್ಟು ಕುದುರೆ ಇದಾವಪ್ಪ ನಿಮ್ಮ? ಮೂರು ಕುದುರೆ. ಇಲ್ಲಿ ಎಷ್ಟು ಕುದುರೆ ತಂದ್ರ? ಮೂರು ತಂದ್ರೆ. ಮೂರು ಕುದುರೆಗಳು ತಂದಾರ್ರಿ ಹಿಡ್ಕಲ್ದವ್ರ. ಬರ್ರಿ ಸರ್.
ಇವರ ಕುದುರೆ ಮಾಲೀಕರ ನಿಮ್ಮ ಹೆಸರು?
ಭೀಮರಾಜ್ ಒಡೆಯರ್ ಅಂತ.
ಭೀಮರಾಜ್ ಒಡೆಯರ್. ಅಲ್ಲೊಂದು ಸಿಂಧಿ ಐತ್ರಲ್ಲ,
ಹಾಂ, ಸಿಂಧಿ ಒಂದು ಅದ ರೀ, ಮಾರ್ವಾಡಿ ಅದ, ಒಂದು ಸಣ್ಣ ಜವಾರಿ ಒಂದು, ಮೂರು ಕುದುರೆ ಇದಾವೆ.
ಮೂರು ಕುದುರೆ ತಂದ್ರೆ, ಮೂರು ತಂದ್ರೆ.
ಮೂರು ತಂದವ್ರಿ.
ಆ, ಇಡೀ ಕುದುರೆಗಳ ಒಳಗ ಗಟ್ಟಿ ಮುಟ್ಟ ಕುದುರೆ ಯಾವ್ದ್ರಿ?
ಸಿಂಧಿ ಕುದುರೆ.
ಸಿಂಧಿ.
ಹಾಂ, ಅಂದ್ರೆ ರೇಸ್ ಹೊಡಿದಾಗಲಿ ಬಿರ್ಸು ಜೋರು ಓಡೋದ್ರೆ ಸಿಂಧಿ ಹೊಡಿತೀವಿ.
ಅದನ್ನ ಸಾಕಿದ್ರ ನೀವು? ಸಿಂಧಿ ಭಾಳ ಬಿಡ್ತೀವಿ ಮಾರಾಟ ಮಾರಾಟ ಅಂದ್ರೆ ಎರಡೂ ನಡಿ.
ಶೋಕಿಗೆ ಆದ್ರೆ ಮಾರ್ವಾಡಿ ತಗೋತೀವಿ. ಹಾಂ, ಬಿಳಿದ ಮೆರವಣಿಗೆ ಮಾಡ್ತೀವಿ ರೀ.
ಹಾ, ಈಗ ಎರಡು ಶೋಕಿಗೆ ತೊಗೊಂಡ್ರೆ ದುಡಿವೆ ಅಂದ್ರೆ ನೀವು ಎಲ್ಲೆಲ್ಲ ಎಷ್ಟು ಕಿಲೋಮೀಟರ್ ತನಕ ಹೋಗ್ಬೋದು ನೀವು ಸಿಂಧಿ ತೊಗೊಂಡ್ರೆ?
ಸಿಂಧಿ ನಲವತ್ತೈವತ್ತು ಕಿಲೋಮೀಟ್ರ್ ಹೊಡಿಬೋದು, ಏನು ಕಾಳಜಿ ಇಲ್ಲ, ಹೊಡಿಬೋದು, ಅಷ್ಟು ಹೋಗ್ತಾವ.
ಐವತ್ತು ಕಿಲೋಮೀಟರ್ ಅಷ್ಟು ಗಟ್ಟಿ ಮುಟ್ಟದ ಕುದುರೆಗಳು.
ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು.
ಸಿಂಧಿ ಕುದುರೆ ಐತ್ರಿ?
ಸಿಂಧಿ ಬ್ಲ್ಯಾಕ್.
ಬರಲ್ಲ ಒಂದ್ಸಲ.
ಇದು ನಾಲ್ಕು ವರ್ಷದ ಕುದುರೆ, ನಾಲ್ಕು ವರ್ಷ.
ನಾಲ್ಕು ವರ್ಷ ನಾಲ್ಕು ವರ್ಷ ಇಡೀ ಕುದುರೆ ಒಳಗ ಅಣ್ಣ ಹಲ್ಲು ಹೆಚ್ಚಿರ್ತೈತಿ.
ಹಾಂ,
ನಾಲ್ಕು ವರ್ಷ ಆದ ಕೂಡಲೇ ಹಲ್ಲು ಹೆಚ್ಚಿರ್ತಾವ್ರಿ.
ಅಲ್ಲ
ಮೂರು ವರ್ಷಕ್ಕೆ ಎರಡಲ್ಲೇ ಬಂದಿರ್ತಾವ. ಮೂರು ವರ್ಷಕ್ಕೆ ಅಂದ್ರೆ ಎರಡಲ್ಲೇ ಬರ್ತಾವ. ಹಲ್ಲು ಹಚ್ಚೈತಲ್ರಿ?
ಅಲ್ಲ, ನಾಲ್ಕಲ್ಲಿ.
ಹಲ್ಲಾಗ ಎಷ್ಟೈತಿ? ನಾಲ್ಕಲ್ಲಿ ಐತಿ. ಮೂರು ಮುಗಿಯೋಡು ನಾಲ್ಕಲ್ಲಿ ಕಡೆ ಇದೆ ನೋಡ್ರಿ ಕುದುರೆ.
ಹಾಂ, ನಾಲ್ಕು
ಇಡೀ ಆ ಸಿಂಧಿ ಅಂದ್ರ ಇಡೀ ಜಾತಿ ಕುದುರೆ ಗಟ್ಟಿ ಮುಟ್ಟವಾದ ಇಡೀ ಕುದುರೆಗಳೊಳಗ ಕುದುರೆಯಾಗ ಒಂದು ನಲವತ್ತೈದು ನಮೂನಿ ಜಾತಿ ಬರ್ತಾವ. ಎಷ್ಟೋ ನಮ್ಗೆ ತಿಳಿದ ಮಟ್ಟಿಗೆ ಕಮ್ಮಿ ಗೊತ್ತದ, ಬಟ್ ಎಲ್ಲಾ ಕುದುರೆ ಒಳಗ ಇದ ಇಡೀ ಗಟ್ಟಿ ಮುಟ್ಟ ಸ್ಟ್ರಾಂಗ್ ಕುದುರೆ ಅಂದ್ರೆ ಇದ ರೀ. ಬೇಕಾದಷ್ಟು ಕಿಲೋಮೀಟರ್ ಬೇಕಾದಷ್ಟು ದೂರ ಹೋದ್ರೂ ಕುದುರೆ ಒಟ್ಟ ಸೋಲುದಿಲ್ಲ, ಆ ತರ ಕುದುರೆ ಇದು. ಹೌ ನಿಮ್ದು ಹಿಡ್ಕ ಹಿಡ್ಕಲ್ಲ ಹಿಡ್ಕಲ್ಲ ಅಲ್ರಿ.
ಹಿಡ್ಕಲ್ಲ.
ಸಿದ್ದರಾಮಯ್ಯ ರೀ ಎಲ್ಲಾರ ಅವ್ರು ಅದಾರನ್ರಿ, ಬರ್ತಾರ್ರಿ ಅವರು.
ಅವ್ರು ನಮ್ಮ ಅಣ್ಣ ಆಗು ನಮ್ಮ ಬ್ರದರ್ ಅಲ್ಲಿದಾರ ಹೋಗ್ಯಾರ.
ಆ ಇದು ಶೋಕಿಯನ್ನ ಎಷ್ಟು ವರ್ಷ ಆತ್ ನಿಮ್ದು?
ನಮ್ಮ ಇಲ್ಲ, ನಮ್ಮ ಅಜ್ಜ ಮುತ್ತ ಹಿಡ್ಕೊಂಡದ ರೀ, ತಲೆಮಾರು ಹಿಡ್ಕೊಂಡದಾವ್ರಿ.
ಅಜ್ಜ ಮತ್ತೆ ಕಲ್ಕತ್ತ ಕುದುರೆ. ಹಾ, ಇದು ಈಗ ನೀವು ತಂದ್ರೆ ಇನ್ನ
ಈಗ ನಾವು ತಂದೆ ನಾವು ಕಟ್ಟಾಕೈತಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ನಮ್ಮ ವಯಸ್ಸು ಬಂದ್ ಮತ್ತು ಅದಕ್ಕಿಂತ ಮುಂಚೆ ನಮ್ಮ ಅಪ್ಪ ನಮ್ಮ ಅಜ್ಜ ಅವರೆಲ್ಲ ಕಟ್ಕೋತ ಬಂದಾರ.
ಹಾ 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 ಮೊದ್ಲಿಂದ ಅದ ಇಲ್ಲಿ ಕುದುರೆ ಸಂತತಿ ಹಿಂಗೆ ಬೆಳೆಸ್ರಿ.
ಕುದುರೆ ಮೊದಲಿಂದ ಅದಾವ್ರಿ. ಹಾಂ,
ಮತ್ತೆ ರಾಯಬಾಗ್ ಜಾತ್ರೆ ಮುಂದಿನ ವರ್ಷ ದೊಡ್ಡ ಪ್ರಮಾಣ ಮಾಡೋಣ್ರಿ.
ಒಳ್ಳೆ ಅವಶ್ಯ ಮಾಡು, ನಾವು ನೀವು ಸೇರಿ ಎಲ್ಲರೂ ಕೂಡಿ ಇನ್ನಷ್ಟು ದೊಡ್ಡ ಪ್ರಮಾಣ ಮಾಡೋಣ್ರಿ.
ಆಯ್ತು
ಸಂತತಿ ಉಳಿಸೋನು ಬೆಳೆಸೋನು.
ಆಯ್ತು ಆಯ್ತು. ಕುದುರೆ ನೋಡ್ರಿ, ಇದಕ್ಕೆ ಯಾವ ತರ ಕಲಿಸ್ಕೊಟ್ಟಾರಂತ ನೋಡ್ರಿ, ಪೂರಾ ಅಚ್ಚುಕಟ್ಟಾಗಿ. ಆ ಮನುಷ್ಯನೇ ಇವತ್ತು thanks ಕೊಡ್ಬೇಕಾದ್ರೆ ಒಂದ್ ಸ್ವಲ್ಪ ಮುಜುಗರ ಪಡ್ಬೋದು, ಆದ್ರೆ ಮೂಕ ಪ್ರಾಣಿಗಳು ಯಾವಾಗ ಪಡೋದಲ್ರಿ. ಅಣ್ಣ ಒಂದ್ಸಲ thanks ಕೊಡ್ತೀರಾ?
Thanks.
ಬಿಡ್ರಣ್ಣ ಒಂದ್ ಸೆಕೆಂಡ್.
Thanks.
ಮೂಕ ಪ್ರಾಣಿಗಳು ಎಷ್ಟು ಅರ್ಥ ಮಾಡ್ಕೋತಾವ ಅಂದ್ರ ರೀ ಮನುಷ್ಯನ. ಆ ಮೂಕ ಪ್ರಾಣಿ ಒಳಗ ಭಾಳ ಅಂದ್ರ ಭಾಳ ಶ್ರೇಷ್ಠವಾದ. ಇವತ್ತೊಂದು ನೀವು ನಾಯಿ ಸಾಕಿದ್ರೆ ಅದು ಭಾಳ ಮಾತು ಕೇಳ್ತಿರ್ತಾರಂತಲ್ಲ, ಅದ್ರಾಗ ಕುದುರೆ ಕೂಡ ಒಂದನೇ ಸ್ಥಾನದಾಗ ಐತ್ರಿ ಮಾತು ಕೇಳಿದ್ರೆ. ಎಷ್ಟು ವರ್ಷ ತನ?
ಇದು ಐದು ವರ್ಷದ ಐತ್ರಿ.
ಐದು ವರ್ಷ ಕುದುರೆ.
ಸಿಂಧಾ ಅಂತ ಹೇಳ್ರಿ, ಪಂಜಾಬ್.
ಸಿಂಧಿ ಯಾವ್ರಿಂದ ತಂದಿದ್ರಿ?
ಇದ್ರಿ ಇದು ಮಿರಜ್.
ಎಲ್ಲ ಮಹಾರಾಷ್ಟ್ರ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಾಗ ಕುದುರೆ ಸಂತತಿ ಕಡಿಮೆ ಐತಿ. ಯಾರ ತಂದ್ರು ಮಹಾರಾಷ್ಟ್ರದಾಗ ತರ್ತಿದ್ರು. ಇನ್ನು ನಮ್ಮ ಕರ್ನಾಟಕದಾಗ ಜಾತ್ರೆ ಶುರುವಾಗಿದ್ಲೆ ಇನ್ನು ವರ್ಷ ಸ್ಟಾರ್ಟ್ ಆಕೈತಿ. ಹಾ ರಾಯರನ್ ನಮಸ್ಕಾರ ರೀ. ಇಲ್ಲೊಬ್ರ ವೀರೇಶನ್ ಅಂತೇಳಿ ಇವ್ರು ಎರಡು ಕುದುರೆ ತಂದಾರ ಇಲ್ಲಿ. ಆ ಕುದುರೆ ನಮ್ಮ ರಾಯಬಾಗ್ ಜಾತ್ರೆಗೆ ಬಂದಾರ. ಇವ್ರಿಗೂ ಕೂಡ ತುಂಬ ಧನ್ಯವಾದ. ಅಣ್ಣ ಎಷ್ಟು ವರ್ಷದ ಕುದುರೆ?
ಇದು ಹದಿನಾಲ್ಕು ತಿಂಗಳದ
ಹದಿನಾಲ್ಕು ತಿಂಗಳು ಮರಿ ಐತ್ರಿ.
ಮರಿ ಐತ್ರಣ್ಣ.
ಹೆಸರೇನ್ರಿ?
ಇದ್ರ ಹೆಸರು ಅರ್ಜುನ್ ಅಂತ.
ಅರ್ಜುನ್. ಇದು ಈ ಕುದುರೆ.
ಅದ ಐದು ವರ್ಷದ ಐತ್ರಿ.
ಐದು ವರ್ಷ ಐತಿ. ಅಣ್ಣ, ಇವು ಕುದುರೆ ನೀವು ತಂದು ಎಷ್ಟು ವರ್ಷ ಆಯ್ತು?
ಯಾವ್ದು ಫಸ್ಟೇ ಕಟ್ಟಾಕ್ ಫಸ್ಟ್ ಒಂದು ಎರಡ್ ಸಾವಿರದ ಎರಡರಾಗಿಂದ ಸಣ್ಣ ಕಟ್ಟಾಕ.
ಫಸ್ಟ್ದಿಂದ ನೀವು ಕುದುರೆ ಕಟ್ಟಾಕ ಎರಡು ಸಾವಿರದ ಎರಡರಿಂದ ಕುದುರೆ ಕಟ್ಟ ಅವಾಗಿಂದ ಕುದುರೆ ಕಟ್ಟತ್ತ.
ಹಾ,
ಈಗ ಎಷ್ಟು ಕುದುರೆ ಇದಾವ ನೀವು?
ಈಗ ಮೂರ್ದವ್ರ.
ಮೂರು ಕುದುರೆ ಇದಾವ.
ಹಾಂ, ಮನ್ಯಾಗ ಐತೆ ಒಂದು ಶ್ರೇಯ ಅಂತೇಳಿ.
ಹಾಂ, ವೈಟ್ ಕುದುರೆ ಐತೆ ಕುದುರೆ.
ಚಿನ್ನು. ಹಾ, ವೈಟ್ ಬಿಳಿ ಕುದುರೆ ಐತಿ.
ಶ್ರೇಯಾ, ಚಿನ್ನು,
ಅರ್ಜುನ್.
ಅರ್ಜುನ್.
ಅರ್ಜುನ.
ಮೂರು ಕುದುರೆ ಹೆಸರುಗಳು ಪೂರ ಎಷ್ಟು ಅಚ್ಚುಕಟ್ಟಾಗಿ ಇಟ್ಟಾರ ನೋಡ್ರಿ ಇವ್ರ. ಆ, ಅಣ್ಣ, ಏನ್ ರೇಟ್ ಹೇಳ್ತಾರೆ ಕುದುರೆದ್ರಿ?
ಇದು ಒಂದು ಲಾಖ ಮೂವತ್ತು ಸಾವಿರ.
ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಇದ ಮರಿ ಇದ್ರಿನು. ಯಾರಿಗಾರ ಬೇಕಂದ್ರ ನಮ್ಗೊಂದು ಕಮೆಂಟ್ ಹಾಕಬಹುದು. ನಮ್ಮ ನಂಬರಿಗೆ ಫೋನ್ ಹಚ್ಚಿದಂದ್ರ ಈ ಮರಿ ಸಿಗತೈತಿ. ಅಣ್ಣ, ಎಲ್ಲ ಟೈಪ್ ಕಲ್ತೈತಲ್ರಿ?
ಎಲ್ಲಾ ಕಲ್ತೈತ್ರಿ. ನಮಸ್ಕಾರ ಮಾಡ್ತೈತ್ರಿ, ಡ್ಯಾನ್ಸ್ ಐತ್ರಿ, ಎರಡ ಕಾಲ್ ಮ್ಯಾಗ ಹೋಗ್ತೈತಿ, ಮಾಡ್ತೈತ್ರಿ.
ನಮಸ್ಕಾರ ಇಲ್ಲಿ ಮಾಡ್ತೈತ್ರಿ ಈಗ ಜಾಗ ಮುಂದೆ ಮಾಡ್ಸರ್ಲ ಅದು. ಸರ್. ಇದೇ ಮಣ್ಣು ಬಂದ, ನಿನ್ನೆ ಬಂದಿದ್ದಾನ, ಇವತ್ತು ಬೆಳಿಗ್ಗೆ ಬಂದಾನ ಕುದುರೆ ತಗೊಂಡು.
ನಮಸ್ಕಾರ, ನಮಸ್ಕಾರ ಬೇಟ, ನಮಸ್ಕಾರ. ಏಯ್ ಏಯ್ ಚೆನ್ನಾಗಣ, ಏಯ್ ಚೆನ್ನಾಗಿ ಸರಿ ಬಾ.
ಇಲ್ಲಣ್ಣ, ನೋಡಾತಿದ್ದ ನಂಗೆ. ಹೌದಲ್ಲ?
ಅಳ್ಳದವ್ರಲ್ಲ. ನಮಸ್ಕಾರ.
ಸರಿ ಸರಿ ಬಿಡಿ.
ನಮಸ್ಕಾರ, ನಮಸ್ಕಾರ.
ಬಿಡ್ರಿ.
ಆ ಮನುಷ್ಯ ಹೆಂಗ್ ಮಾಡ್ತಾರಲ್ಲ ಅದಕ್ಕಿಂತ ಅಚ್ಚುಕಟ್ಟಾಗಿ ಒಂದ್ ಮೂಕ ಪ್ರಾಣಿ ಹೆಂಗಪ್ಪ ಅಂತಂದ್ರ, ಇವತ್ತೊಬ್ಬ ಮನುಷ್ಯ ಬೆಳೆದ ಮಟ್ಟಿಗೆ ಹೆಂಗ ನಮಸ್ಕಾರ ಮಾಡೋಲ್ಲ ಮಂದಿಗೆ, ಇವತ್ತು ಈ ಕುದುರೆ ಸೋಲ್ಸಕಂತ ಯಾರಿಗೂ ಭೂಮಿ ತಲೆ ಮೇಲೆ ಆಗೋದಿಲ್ರಿ. ಹೌದಲ್ರಿ ಅಣ್ಣ?
ಹೌದ್ರಲ್ಲ.
ಭೂಮಿ ತಲೆ ಮೇಲೆ ಗಂಡ ಜಾತಿ ಕುದುರೆನ
ಇದರಿ ಭೂಮಿ ತಲೆ ಮ್ಯಾಗಾದ್ರ ಗಂಡ ಅಂದ್ರ ಇದು ಒಂದರಿ.
ಕುದುರೆ ನೋಡ್ರಿ. ಅದಕ್ಕಂದ್ರ ಮೂಕ ಪ್ರಾಣಿಗಳು ಅಂದ್ರ ಅಷ್ಟು ಶ್ರೇಷ್ಠ ರೀ. ಅದಕ್ಕಾಗಿ ಪ್ರತಿಯೊಬ್ರು ಮೂಕ ಪ್ರಾಣಿ ಅಂದ್ರ ಸಾಕ್ರಿ, ಕುದುರೆಗಳ ಸಂತತಿ ಬೆಳೆಸ್ರಿ. ಮನ್ಯಾಗ ಇವತ್ತು ಎತ್ಕೊಳ್ ಕಟ್ರಿ, ಇಲ್ಲ ಹೊರ್ಗೊಳ್ ಕಟ್ರಿ, ಕುದುರೆ ಕಟ್ರಿ. ಯಾಕಂದ್ರ ಅದ್ರದ ಒಂದ್ ಶೈಲಿನೇ ಬೇರೆ ರೀ. ಹೌದಲ್ರಿ ಅಣ್ಣ?
ಹೌದ್ರಲ್ಲ.
ಅಣ್ಣ, ಕುದುರೆ ಭಾಳ ಚೆನ್ನಾಗಿ ಕೆಲ್ಸಿದ್ರಿ. ಹಿಂಗ ಅಲ್ರಿ, ರಾಯಬಾಗ್ ಜಾತ್ರೆಗೆ ಬಂದು ತುಂಬ ಧನ್ಯವಾದ.